First of all, I'm very happy and I welcome welcome all the uh, sponsors. Thank you for joining us, and it's an honor. And uh, hoping that we'll have a great journey together. All right? Thank you so much for being collaborative with Karnataka Pudusesham. And uh, uh, Vishnu, nano first to none, actually. Let me begin with Vishnu, my brother. Um, ಇದು ಕಷ್ಟ ಇದು ಸಿಎಲ್ ನಡೆಸೋದೇ ಬಹಳ ಕಷ್ಟ ಇದೆ ಇದು ಇಟ್ಸ್ ಕನ್ನಡ ಅರ್ಥ ಆಗುತ್ತಲ್ಲ ವಿಷ್ಣು ನಾಲ್ಕು ಟೀಮ್ ಒಟ್ಟಿಗೆ ಸ್ಟಾರ್ಟ್ ಆಗಿದೆ ಆಕ್ಚುಲಿ ಅದು ಇದೇ ಮೈದಾನದಲ್ಲಿ ನಾವು ಫಸ್ಟ್ ಮ್ಯಾಚ್ ಆಡಿದ್ದು ಮುಂಬೈ ಮೇಲೆ ತುಂಬ ಅದ್ಭುತವಾದಂಥ ವಾತಾವರಣ ನಾವೆಲ್ಲರೂ ಚಿಕ್ಕ ಚಿಕ್ಕ ಗ್ರೌಂಡ್ ಅಲ್ಲಿ ಆಡ್ತಾ ಇದ್ವಿ ಬಟ್ ಇಲ್ಲಿ ಅವತ್ತಿಗೆ ಒಂದು ಗ್ರೌಂಡ್ ಫುಲ್ ಆಗುತ್ತೆ ಇಷ್ಟು ಜನಗಳ ಮಧ್ಯದಲ್ಲಿ ಆಡೋದು ಭಯ ಅಂದ್ರೆ ಏನು ಅಂತ ಅವತ್ತೆ ಅರ್ಥ ಆಗಿದೆ ನಮಗೆ ಎಲ್ಲರೂ ನಡೀತಾ ಇದ್ರು ಅದು ನಮಗೆ ಕೊಟ್ಟಂತ ಒಂದು ಅದ್ಭುತವಾದ ಒಂದು ಎಕ್ಸ್ಪೀರಿಯನ್ಸ್ ಅಂದರೆ ಅದು ವಿಷ್ಣುಗೆ ನಾವು ಥ್ಯಾಂಕ್ಸ್ ಹೇಳಲೇಬೇಕು ಥ್ಯಾಂಕ್ ಯು ವಿಷ್ಣು ಫಾರ್ ದಟ್ ವಂಡರ್ಫುಲ್ ಗಿಫ್ಟ್ ಬಿಕಾಸ್ ವಿ ಕ್ರಿಕೆಟರ್ಸ್ ಎಸ್ ಬಟ್ ಟು ಅ ಸರ್ಟನ್ ಎಕ್ಸ್ಟೆಂಟ್ ಲಿಮಿಟೇಷನ್ಸ್ ವಿ ಹ್ಯಾವ್ ಅವರ್ ಓನ್ ಲಿಮಿಟ್ಸ್ ಬಟ್ ಯು ಮೇಡ್ ಇಟ್ ಹ್ಯಾಪನ್ ಫಾರ್ ಎವ್ರಿ ಕ್ರಿಕೆಟರ್ ಹೂ ಇಸ್ ಅನ್ ಆಕ್ಟರ್ ಸರ್ಟನ್ ಡ್ರೀಮ್ ಕಮ್ಸ್ ಟು ವಿಷ್ಣು ಸೊ ಆನ್ ಬಿಹಾಫ್ ಆಫ್ ಆಲ್ ದೀಮ್ಸ್ ಜಸ್ಟ್ ನಾಟ್ ಕರ್ನಾಟಕ ಬುಲ್ಡೋಸ್ ಐ ಥಿಂಕ್ ಆಲ್ ಪ್ಲೇಯರ್ಸ್ ಐ ವಾಂಟ್ ಥ್ಯಾಂಕ್ ಯು ಫಾರ್ ಮೇಕಿಂಗ್ ದಿಸ್ ಬ್ಯೂಟಿಫುಲ್ ಪ್ರಾಡಕ್ಟ್ ಕಮ್ ಅಪ್ ಅಂಡ್ ಗೆಟಿಂಗ್ ದ ಇಂಡಸ್ಟ್ರೀಸ್ ಟುಗೆದರ್ ನಮ್ಮ ಚಿತ್ರರಂಗಗಳು ಎಲ್ಲರೂ ಬೇರೆ ಬೇರೆ ಭಾಷೆ ಏನಿತ್ತೋ ಯಾವುದು ಅಟ್ಯಾಚೇ ಇರಲಿಲ್ಲ ಸೇತುವೆ ಇರಲಿಲ್ಲ ಏನು ಇರಲಿಲ್ಲ ಯಾವುದೋ ಫಿಲ್ಮ್ ಫೇರ್ ಅವಾರ್ಡು ಅದು ಇದು ಅಂಥದ್ರಲ್ಲಿ ಸಿಗ್ತಾ ಇದ್ರು ಎಲ್ಲರೂ ಹೀ ಮೇಡ್ ಇಟ್ ಹ್ಯಾಪಿನ್ ಸೊ ಇಲ್ಲಿ ಏನಾಯ್ತು ಇವಾಗ ಬರ್ತಾ ಬರ್ತಾ ಚಿತ್ರರಂಗದಲ್ಲಿ ಪ್ರತಿಯೊಬ್ಬರು ಸಂಪರ್ಕ ಬೆಳೆಯೋಕ್ಕೆ ಸ್ಟಾರ್ಟ್ ಆಯಿತು ಎಲ್ರದು ನಂಬರ್ಗಳು ಎಕ್ಸ್ಚೇಂಜ್ ಆಯಿತು ಮುಂಚೆ ಎಲ್ಲ ನಾವು ಯಾವ್ದಾರು ಒಂದು ಕಲಾವಿದರು ಅಥವಾ ನಿರ್ದೇಶಕರು ಯಾರು ಹುಡ್ಕೊಂಡು ಹೋಗಬೇಕು ಅಂದ್ರೆ ಬಹಳ ಕಷ್ಟ ಆಯಿತು ಹಿ ಮೇಡ್ ಇಟ್ ಸೋ ಈಸಿ ಫಾರ್ ಆಲ್ ಅಫರ್ಸ್ ಆ್ಯಂಡ್ ಟುಡೇ ಆ್ಯಕ್ಚುಲಿ ಇವತ್ತಿಗೆ ನೀವೇನು ಪ್ಯಾನ್ ಇಂಡಿಯನ್ ಸಿನಿಮಾ ನೋಡ್ತಿರೋ ದೇರ್ ಎಸ್ ಎ ಕೊಲಾಬ್ರೇಷನ್ ಆಫ್ ಆಕ್ಟರ್ಸ್ ಅಂಡ್ ಎಕ್ಸ್ಚೇಂಜ್ ಆಫ್ ಟೆಕ್ನಿಷಿಯನ್ಸ್ ಅಂಡ್ ಸ್ಟೋರೀಸ್ ಬಟ್ ಐ ಥಿಂಕ್ ದಿಸ್ ಇಸ್ ದ ಫಸ್ಟ್ ಆಲ್ ಇಂಡಿಯನ್ ಪ್ರಾಡಕ್ಟ್ ಆಸ್ ಅ ಪ್ಯಾನ್ ಇಂಡಿಯನ್ ಯು ಕ್ಯಾನ್ ಸೇ ದಿಸ್ ಇಸ್ ದ ಫಸ್ಟ್ ಒನ್ಸ್ ದಿಸ್ ಇಸ್ ವಾಟ್ ಮೇಡ್ ಇಟ್ ಹ್ಯಾಪನ್ ಎಲ್ಲ ಚಿತ್ರರಂಗದಲ್ಲೂ ಪ್ಲೇಯರ್ಸ್ ಇದ್ದಾರೆ ಪ್ಲೇಯರ್ಸ್ ಅಲ್ಲೂ ಅಭಿಮಾನಿಗಳು ಇರ್ತಾರೆ ಸೊ ಆ ಅಭಿಮಾನಿಗಳು ಬೇರೆ ಚಿತ್ರರಂಗದಲ್ಲಿ ಬರುವಂತಹ ಹೀರೋಗಳನ್ನ ಯಾರು ನೋಡೇ ಇರಲಿಲ್ಲ ಭಾಳ ಹತ್ತಿರದಲ್ಲಿ ಹತ್ತಿರದಲ್ಲಿ ನೋಡಬೇಕಾದ್ರೆ ಭಾಳ ಖುಷಿ ಪಟ್ಟಿದ್ ನೋಡಿದ್ದೀನಿ ನಾನು ನಮ್ಮ ಎಲ್ಲ ಪ್ಲೇಯರ್ಸ್ ಆಗ ಸೊ ದೇ ಆರ್ ಆಲ್ ಇನ್ ಆಫ್ ಎವ್ರಿ ಆ್ಯಕ್ಟರ್ ಆ್ಯಂಡ್ ಸೆಲೆಬ್ರಿಟಿ ಹೂ ಕೇಮ್ ಕೆಲವು ಟೈಮ್ ಬೋಲಿಂಗು ಬ್ಯಾಟಿಂಗ್ ಎರಡೂ ಮಾಡಕ್ ಮರ್ತು ಬಿಡೋರು ಯಾಕಂದ್ರೆ ಅವ್ರ ಫೇವ್ರೇಟ್ ಆಕ್ಟರ್ ಆ ಕಡೆ ಬೌಲಿಂಗೋ ಮಾಡ್ತಾ ಮಾಡ್ತಾಯಿರೋರು ಇದೆಲ್ಲ ನಡೆದಿದೆ ಆವಾಗ ನಾನು ಭಾಳ ಹೋಗಿ ಹೋಗಿ ಉಬ್ಬಿಸ್ಬೇಕಿತ್ತು ಅಯ್ಯೋ ನನ್ನ ಮಕ್ಳು ಹೋಲ್ಬಾಡ್ರೋ ಆಟೋಗ್ರಾಫ್ ಆಮೇಲೆ ತಗೊಳ್ಳಿ ಅಂತ ಸೊ ಇಟ್ಸ್ ಬೀನ್ ಅ ವೆರಿ ಲಾಂಗ್ ಜರ್ನಿ ಆ್ಯಕ್ಚುಲಿ ಆ್ಯಂಡ್ ಒಂದೇ ಒಂದು ಖುಷಿನೂ ಇದೆ ಬಟ್ ಒಂದೇ ಒಂದು ಬೇಜಾರು ಏನಂದ್ರೆ ನಮ್ಮ ಚಿತ್ರರಂಗದಲ್ಲಿ ಇನ್ನೂ ಎಲಿಜಿಬಲ್ ಆಗಿರೋಂಥ ವಿಕೆಟ್ ಕೀಪರ್ ಸಿಕ್ಕಿಲ್ಲ ನನಗೆ ಬೆಂಡ್ ಮಾಡ್ತಾನೆ ಇದ್ದಾರೆ ಹನ್ನೊಂದು ವರ್ಷದಿಂದ ಇವರೆಲ್ಲ ಸೇರಿ ಸೊ ಅಶೋಕ್ ಖೇಣಿ ಅವ್ರು ಏನು ಹೇಳ್ತಾರೆ ಇಲ್ಲಿ ನೋಡಿ ನಮ್ಮ ಓನರ್ ಎಷ್ಟು ಸರಳ ಜೀವಿ ಅಂದರೆ ನಾವೆಷ್ಟು ಕಪ್ ಗೆದ್ದಿದ್ದೀವಿ ಅಂತ ಅವ್ರಿಗೆ ಗೊತ್ತೇ ಇಲ್ಲ ಸೊ ಹಂಗೆ ಕೇಳಬೇಕು ಏನು ಮಾಡಿದೆ ಸಿಲ್ವರ್ ಕಪ್ಸ್ನೆಲ್ಲ ಅಂತ ಆರು ಸಿಲ್ವರ್ ಕಪ್ ಎರಡು ಗೋಲ್ಡ್ ಗೆದ್ದಿದ್ದೀವಿ ಸರ್ ನಾವು ಫೈನಲ್ಸ್ಗೆ ಹೋಗಿರೋ ಮೋಸ್ಟ್ ನಂಬರ್ ಫೈನಲ್ಸ್ ರೀಚ್ ಆಗಿರೋ ಏಕೈಕ ಟೀಮ್ ಇದು ನೀವು ಕೂತ್ಕೊಂಡ್ಬಿಟ್ಟು ಏನು ಗೊತ್ತಿಲ್ದೇ ಇದ್ದೀರಿ ತಾವು ನೀವು ನಮ್ಮನ್ನ ಲೀಡ್ ಮಾಡೋದಲ್ಲ ನಮ್ಮ ಟೀಮ್ ನೋಡಿ ಬರೀ ಬ್ರಾಂಡ್ ಅಂಬಾಸಿಡರ್ಸ್ ನಾ ನೋಡ್ದು ಕೂತ್ರೆ ಹುಡುಗರು ನೋಡಿ ಸ್ವಲ್ಪ ಏನನ್ ಮಾಡ್ತಾ ಇದೀವಂತ ಅಂತ ವೆಲ್ಕಮ್ ಬ್ಯಾಕ್ ಟು ಆ ವಿಷ್ಣು ಅಗ್ಯಾನ್ I've seen his tough times and uh, CCL it had dipped so badly and uh, people like Ashok sir and everybody had invested a lot in it and it was going down and post-pandemic we used to meet quite often and uh, somehow I just felt it was a product to the CCL so I was talking to Vishnu and something in him also I think sparked. When therefore, had to and the run, all owners they came back together and CCL happened again. And trust me, Vishnu, uh, it is not a, a help or a support that I did for you. I think uh, you have been you by bringing in CCL, you have, you brought in a very big help and support to all the industries and uh, reviving it is the most beautiful thing you did again. So this collaboration should continue for a very long time, about between industries. And uh, Ashok sir, again, uh, ಐ ಥಿಂಕ್ ಐ ಲೈಕ್ ದಿಸ್ ಫೋಟೋ ಪ್ಲೀಸ್ ರೀಟೈನ್ ದಿಸ್ ಬಿಕಾಸ್ ದಿಸ್ ಇಸ್ ದಿ ಓನ್ಲಿ ಟೈಮ್ ಹಿ ಲುಕ್ಸ್ ಲಿಟ್ಲ್ ವರಿ ಇಟ್ ಅಂಡ್ ಐ ಲೈಕ್ ದಟ್ ವರಿ ಲುಕ್ ಆನ್ ಹೆಮ್ ಫಾರ್ ಸಮ್ ರೀಸನ್ ಅದರ್ವೈಸ್ ಅವರಿಗೆ ಗೇಮಿಗೆ ಬರ್ತಾರೆ ಗೇಮ್ ಎಲ್ಲ ಇರೋಲ್ಲ ಓಡಾಡ್ಕೊಂಡಿರ್ತಾರೆ ಸೋತ್ರ ಪರವಾಗಿಲ್ಲ ಗೆದ್ದರೂ ಪರವಾಗಿಲ್ಲ ಅಂತ ಪ್ಲೀಸ್ ಡೋಂಟ್ ಚೇಂಜ್ ದ ಫೋಟೋ ಹಿ ಹ್ಯಾಸ್ ಬೀನ್ ಅ ಗ್ರೇಟ್ ಗ್ರೇಟ್ ಫ್ರೆಂಡ್ ಮೋರ್ ದೆನ್ ಅ ಓನರ್ ಅಶೋಕ್ ಸರ್ ಥ್ಯಾಂಕ್ ಯು ಸೋ ಮಚ್ ಐ ಥಿಂಕ್ ದ ಮೋಸ್ಟ್ ವಂಡರ್ಫುಲ್ ಓನ ವಿ ಕ್ಯಾನ್ ಹ್ಯಾವ್ ಗ್ಲಾಮರಸ್ ವಿಟಿಯಸ್ಟ್ ನಾಟಿಯಸ್ಟ್ ಲರ್ಟಿಯಸ್ಟ್ ವಾಟ್ ಮೋ ಇವ್ರು ಬಂದ್ರೆ ಸಾಕು ಆಕ್ಚುಲಿ ಏನೋ ಗೊತ್ತಿಲ್ಲ ನಮ್ಮ ಡಗ್ಔಟ್ ಅಲ್ಲೂ ಬೇರೆ ಬೇರೆ ಹೀರೋಯಿನ್ಗಳೆಲ್ಲ ಬಂದು ಕೂರ್ತಾ ಇರ್ತಾರೆ ಅಶೋಕ್ ಅವರಿದ್ರೆ ಸೊ ಆ ಖುಷಿ ನಮ್ಮ ಹುಡುಗರಿಗೆ ಇದೆ ಬಟ್ ನಾವು ಸೋಲಕ್ಕೆಲ್ಲ ಇವರೇ ಕಾರಣ ಬ್ಯಾ ಎಲ್ಲಾರು ಕರ್ತಾನೆ ಡಗೌಟ್ ಆಗಿ ಕೂರ್ತಾರೆ ನಮ್ಮ ಹುಡುಗರು ಕ್ರಿಕೆಟ್ ಬಿಟ್ಟು ಬೇರೆ ಎಲ್ಲ ನೋಡ್ತಾ ಇರ್ತಾರೆ ಸೊ ಈ ಸತಿ ಅಶೋಕ್ ಸರ್ ಒನ್ ಥಿಂಗ್ ಇಸ್ ದ ಟೀಮ್ ಇಸ್ ಫಿಟ್ ರೆಡಿ ಐ ಡೋಂಟ್ ನೋ ಸರ್ ವಾಟ್ ಇಸ್ ದ ರಿಸಲ್ಟ್ ಆಫ್ ಎವ್ರಿ ಮ್ಯಾಚ್ ಬಟ್ ಒನ್ ಥಿಂಗ್ ಇಸ್ ಕರ್ನಾಟಕ ಬುಲ್ಡೋಸಸ್ ನಾವು ಪ್ರತಿ ಸಲ ಮೈದಾನಕ್ಕೆ ಇಳಿದಾಗ ಒಂದು ಜೋಶ್ ತೊಗೊಂಡು ಹಿಡಿದಿದೀವಿ ಒಂದು ಸ್ಪಾರ್ಕ್ ತೊಗೊಂಡು ಹಿಡಿದೀವಿ ಎಲ್ಲದಕ್ಕಿಂತ ಹೆಚ್ಚಾಗಿ ಅಪೋಸಿಷನ್ ಟೀಮಿಗೆ ಒಂದು ಚಿಕ್ಕ ಭಯ ಕೊಟ್ಟು ಇಳಿತೀವಿ ಆ ಬ್ಲೂ ಅನ್ನೋದೇನಿದೆ ಸರ್ ಆಕ್ಚುಲಿ ಬ್ಲೂ ಅಲ್ಲ ಸರ್ ಅದೊಂಥರ ಸಿಗ್ನಲ್ ಅಲ್ಲಿರೋ ರೆಡ್ ಇದ್ದಂಗೆ ಅದು ನಮ್ದು ಆ ಕರ್ನಾಟಕ ಬುಲ್ಡಜರ್ ಅಂದ್ರೆ ಅದು ಅಂತ ಅನ್ಕೋತೀನಿ ನಾನು ಆ್ಯಂಡ್ ಮೈ ಬಾಯ್ಸ್ ಆರ್ ವೆಲ್ ಫಿಟ್ ಆ್ಯಂಡ್ ಫೈನ್ ಥ್ಯಾಂಕ್ಸ್ ಟು ಕೋಚ್ ರಿತೇಶ್ ಆ್ಯಂಡ್ ಅಯ್ಯಪ್ಪ ಅಂಡ್ ಎಲ್ ಬ್ಯಾಂಗ್ಳೂರಲ್ಲಿ ಎಂಟನೇ ತಾರೀಕು ನಡೀತಾ ಇದೆ ಮೊದಲನೇ ದಿನ ಇಲ್ಲೇ ಇನಾಗ್ರೇಷನ್ ಆ್ಯಕ್ಚುಲಿ ಬೇರೆ ಕಡೆ ಎಲ್ಲ ಕಡೆ ಹಾಕಿದ್ರು ಟ್ರೈಸ್ ನೀವು ನೋಡಿರ್ತೀವಿ ಬಟ್ ನನಗೆ ವಿಷ್ಣುವ್ರದ್ದು ಆಸೆ ಕೂಡ ಅದೇ ಇತ್ತು ದಟ್ ಇನಾಗ್ರೇಷನ್ ಬ್ಯಾಂಗ್ಳೂರಲ್ಲಿ ಆಗಲಿ ಅಂತ ಸೊ ಸಮ್ಹೌ ವಿ ಮ್ಯಾನೇಜ್ ಟು ಫುಲ್ ಇನ್ ಒನ್ ಡೇಟ್ ಆ್ಯಂಡ್ ಐ ವಾಂಟ್ ಟು ಥ್ಯಾಂಕ್ ದ ಕೆ ಸಿ ಎ ಅಡ್ಮಿನ್ ಫಾರ್ ದಿಸ್ ವಂಡರ್ಫುಲ್ ಜೆಸ್ಟರ್ ಆಫ್ ಗಿವಿಂಗ್ ಎಸ್ ದ ಸ್ಟೇಡಿಯಂ ಆ್ಯಂಡ್ ಎಂಟನೇ ತಾರೀಕು ಇಲ್ಲಿ ಬ್ಯಾಂಗ್ಳೂರಲ್ಲೇ ನಡೆಯುತ್ತೆ ಓಪನಿಂಗ್ ದಿನ ಇರುತ್ತೆ ಆ್ಯಂಡ್ ಹೈದರಾಬಾದ್ ರೈಟ್ ವಿ ಪ್ಲೈ ಹೈದ್ರಾಬಾದ್ ಅಗೇನ್ ಒನ್ ಆಫ್ ಒನ್ ಆಫ್ ದಿ ಟಫೆಸ್ಟ್ ಟೀಮ್ಸ್ ಆಫ್ ಸಿ ಸಿ ಎಲ್ ಒಂದು ಗ್ರೇಟ್ ಮ್ಯಾಚ್ ಆಗುತ್ತೆ ಅಂತ ಅನಿಸುತ್ತೆ ಬಟ್ ಕರ್ನಾಟಕದಲ್ಲಿ ಬ್ಯಾಂಗ್ಳೂರಲ್ಲಿ ಯಾವಾಗ ನಡೆದ್ರು ಅದು ಬ್ಲೂ ವರ್ಸಸ್ ಎಲ್ಲೋ ಇದೆಯಲ್ಲ ಮಜಾ ಬೇರೆ ಅದೊಂದ್ಸತಿ ಮಿಸ್ ಆಗೋಯ್ತಿ ಸಿ ಬಟ್ ಪರವಾಗಿಲ್ಲ ಅಗೇನ್ ಇಟ್ಸ್ ಅ ವಂಡರ್ಫುಲ್ ಟೀಮ್ ಆಂಧ್ರ ಹೈದ್ರಾಬಾದ್ ಸಾರಿ ಆ್ಯಂಡ್ ವಿರ್ ಲುಕಿಂಗ್ ಫೌಟ್ ಟು ದಟ್ ಗೇಮ್ ಆ್ಯಂಡ್ ನನ್ನ ಹುಡುಗರ ಬಗ್ಗೆ ನಾನು ಹೇಳಲೇಬೇಕು ದಟ್ ಹತ್ತು ವರ್ಷ ಏನು ಆಡ್ಕೊಂಡು ಬಂದಿದ್ದಾರೆ ಅವರು ಒಂದು ರೂಪಾಯಿ ಆಸೆ ಪಡೆದೆ ಪ್ರತಿಯೊಬ್ಬರೂ ಅಷ್ಟು ವರ್ಷದಿಂದ ಬರೀ ಖಾಲಿ ಕೈಯಲ್ಲಿ ಹೋಗಿ ಬಂದಿರೋದು ಯಾರು ಏನು ಒಂದು ರೂಪಾಯಿ ಎಕ್ಸ್ಪೆಕ್ಟ್ ಮಾಡ್ದಾನೆ ಹತ್ತು ವರ್ಷದಿಂದ ಒಂದು ಟೀಮ್ ಒಂದು ರೂಪಾಯಿ ಎಕ್ಸ್ಪೆಕ್ಟ್ ಮಾಡದೆ ಹೋಗಿ ಆಡ್ಕೊಂಡು ಬಂದಿದ್ದಾರೆ ಅಂದರೆ ಇದು ಏಕೈಕ ಕರ್ನಾಟಕ ಬುಲ್ಡೋಸರ್ಸ್ ಮಾತ್ರ ಇನ್ನು ಎಲ್ಲರೂ ಬೇರೆ ಆಗತ್ತೆ ಅದು ಕ್ರಿಕೆಟ್ ಮೇಲೆರೋ ಪ್ರೀತಿ ನನ್ನ ಮಲ್ಲಿರೋ ಗೌರವ ಇವೆರಡಕ್ಕೂ ಸೇರಿ ಬಂದರು ದಿಸ್ ಟೈಮ್ ಐ ಥಿಂಕ್ ಐ ವೆರಿ ಹ್ಯಾಪಿ ದಟ್ ಸರ್ಟನ್ ಥಿಂಗ್ಸ್ ಆರ್ ಚೇಂಜ್ ಡೈನಾಮಿಕ್ಸ್ ಆರ್ ಚೇಂಜ್ ಆ್ಯಂಡ್ ಅಶೋಕ್ ಸರ್ Lent us a helping hand in supporting my players. Thank you so much, sir. It means a lot to my players, whatever that is coming. And Vishnu, I wish you all the best, my friend. Let this CCL rock more and more. All right, thank you. Thank you. Thank you so much, sir.